ಇನ್ನು ಇರಾನ್ ಮೇಲೆ ದಾಳಿ ಬಳಿಕ B-2 bomber jet ವಾಪಸ್ ಆಗಿದೆ. ಅಮೆರಿಕದ ಮಿಸೌರಿಯ ವೈಟ್‌ಮ್ಯಾನ್ ವಾಯುನೆಲೆಗೆ ವಾಪಸ್ ಆಗಿರುವಂತದ್ದು. ಪರಮಾಣು ಕೇಂದ್ರದ ಮೇಲೆ ದಾಳಿಯನ್ನ ಮಾಡಿತ್ತು B-2 bomber. ಮೂರು ಪರಮಾಣು ಕೇಂದ್ರದ ಮೇಲೆ ದಾಳಿಯನ್ನ ಮಾಡಲಾಗಿತ್ತು ಇರಾನ್ ಮೇಲೆ. ನೋಡಿ, ದಾಳಿ ಸಕ್ಸಸ್ ಆದ ಬಳಿಕ ಇದೀಗ ವಾಯುನೆಲೆಗೆ B-2 bomber jet ವಾಪಸ್ ಆಗಿದೆ. B-2 bomber jet ವಾಪಸ್ ಆಗಿರುವಂತದ್ದು. ಇಲ್ಲಿ ಶತ್ರುಗಳನ್ನ ಉಡೀಸ್ ಮಾಡೋಕೆ ಅಂತ ಹೋದಂತಹ ಅಮೆರಿಕಾದ ಜೆಟ್ ಇನ್ನ ಆ ಎಲ್ಲ ತನ್ನ ಅಟ್ಯಾಕ್ ಅನ್ನ ಮುಂದುವರಿಸಿ, ಟಾರ್ಗೆಟ್ ಅನ್ನ ಮುಂದುವರಿಸಿ, ಟಾರ್ಗೆಟ್ ಅನ್ನ ಸಮಾಪ್ತಿ ಮಾಡಿ ನೆಕ್ಸ್ಟ್ ತನ್ನ ಪರಮಾಣು ಕೇಂದ್ರದ ಮೇಲೆ ದಾಳಿಯನ್ನ ಮಾಡಲಾಗಿತ್ತು. ಮತ್ತೆ ವಾಯುನೆಲೆಗೆ ವಾಪಸ್ ಆಗಿರುವಂತದ್ದು ಜೆಟ್. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಒಂದು B-2 bomber jet ವಾಪಸ್ಸಾಗಿರುವಂತಹ ದೃಶ್ಯಾವಳಿಗಳನ್ನ ನೀವು ಕೂಡ ಗಮನಿಸಬಹುದಾಗಿದೆ.